ರಾಜ್ಯದ ಮೊದಲ ಮುಖ್ಯಮಂತ್ರಿ ಎನಿಸಿಕೊಂಡಿರುವ ಕೆಸಿ ರೆಡ್ಡಿ ಅವರ ಕೋಲಾರ ಜಿಲ್ಲೆ ಕೆಜಿಫ್ ತಾಲೂಕಿನ ಕ್ಯಾಸಂಬಳ್ಳಿಯಲ್ಲಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಬಡಜನರ ಮಕ್ಕಳ ಗುಣಮಟ್ಟದ ವಿದ್ಯಾಭ್ಯಾಸಕ್ಕಾಗಿ ಸರ್ಕಾರಿ ಕಾಲೇಜು ಮಂಜೂರಾಗಿದ್ದು ಅದಕ್ಕಾಗಿ ಸರ್ಕಾರಿ ಜಾಗ ಕೂಡ ಮಂಜೂರು ಮಾಡಲಾಗಿರುವುದು ಸರಿಯಷ್ಟೇ. ಆದರೆ ಸದರಿ ಭೂಮಿ ಕೋಟ್ಯಂತರ ರೂಪಾಯಿ ಬೆಲೆ ಬಾಳುವ ಭೂಮಿ ಆಗಿರುವುದರಿಂದ ಬಲಾಢ್ಯರು ಪ್ರಭಾವಿಗಳು ಸದರಿ ಭೂಮಿ ನುಂಗಲು ಸಂಚು ಹೂಡಿದ್ದು ಸದರಿ ಸರ್ವೆ ನಂಬರ್ನ ಅಂಚಿನ ಆಜುಬಾಜುದಾರರು ಒಂದಿಷ್ಟು ಭೂಮಿಯನ್ನು ಒತ್ತುವರಿ ಮಾಡಿದ್ದು ಹಾಗೂ ಅನೇಕ ಕಾಲುದಾರಿ ಬಂಡಿ ಜಾಡುಗಳು ಸಹ ಒತ್ತುವರಿ ಮಾಡಿಕೊಳ್ಳಲಾಗಿದ್ದು ಈ ಬಗ್ಗೆ ಕ್ರಮ ಕೈಗೊಳ್ಳಲು ಒತ್ತುವರಿ ತೆರವುಗೊಳಿಸಲು ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು, ಉಪತಹಸೀಲ್ದಾರರು ಹಾಗೂ ಭೂಮಾಪನ ಇಲಾಖೆಗೆ ಅನೇಕ ದೂರುಗಳನ್ನು ನೀಡಿದ್ದು ಪ್ರತಿಭಟನೆಯಂತಹ ಅನೇಕ ಹೋರಾಟಗಳನ್ನು ಮಾಡಿದ್ದರೂ ಸಹ ಒತ್ತುವರಿ ತೆರವುಗೊಳಿಸಲು ಮತ್ತು ಒತ್ತುವರಿದಾರರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕಾದ್ದು ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳ ಪ್ರಮುಖ ಕರ್ತವ್ಯ. ಆದರೆ ಅಂತಹ ಅಧಿಕಾರಿಗಳು ಪ್ರಭಾವಿ ಬಲಾಢ್ಯದೊಂದಿಗೆ ಶಾಮೀಲಾಗಿ ಬಡವರ ಮಕ್ಕಳನ್ನು ಶಿಕ್ಷಣ ವಂಚಿತರನ್ನಾಗಿ ಮಾಡುವುದು ಅವರ ಮೂಲ ಉದ್ದೇಶವಾಗಿರುತ್ತದೆ.
ಶರಣು, ಈ ಕ್ಯಾಸಂಬಳ್ಳಿ ಹೋಬಳಿಯ ಒಂದು ಕೇಂದ್ರ ಬಿಂದು. ಇಲ್ಲಿ ಈ ಭಾಗಕ್ಕೆ 8 ಗ್ರಾಮ ಪಂಚಾಯತ್ಗಳು ಸೇರ್ತವೆ. ಈ ಗ್ರಾಮಕ್ಕೆ 8 ಗ್ರಾಮ ಪಂಚಾಯತ್ಗಳು ಸೇರ್ತವೆ. ಈ ಭಾಗದಲ್ಲಿ ಇರ್ತಕ್ಕಂಥ ಜನರು ಮಕ್ಕಳಿಗೆ ಕಾಲೇಜ್ ಬೇಕು, PUC college ಅಂತೇಳಿ ಎಲ್ಲ ಬಯಸಿದ್ದಾರೆ. ಆದರೆ ಹಲವಾರು ಬಾರಿ ಅರ್ಜಿಗಳನ್ನು ಕೂಡ ಸರ್ಕಾರಕ್ಕೆ ಮನವಿ ಮಾಡಿದೆ. ಯಾಕೆ
ಆಗಲೇಬೇಕು, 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 ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಯಾರಿಗಾಗಿ ಹೋರಾಟ? ಕ್ಯಾಸಂಬಳ್ಳಿ ಜನಕ್ಕಾಗಿ ಹೋರಾಟ, ಹೋರಾಟ, ಹೋರಾಟ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ?
ಸ್ವಲ್ಪ ಸೈಡ್ ಅಂತ ಬನ್ನಿ.
बोलो भारत माता की, बोलो भारत माता की. ಬೇಕೇ ಬೇಕು ಅಂದ್ರೆ ಕಾಲೇಜು ಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕ್ಯಾಸಂಬಳ್ಳಿಗೆ ಬೇಕು, ಕ್ಯಾಸಂಬಳ್ಳಿಗೆ ಬೇಕು. ಸರ್ಕಾರಿ ಕಾಲೇಜು ಆರಂಭ ಆಗಲೇಬೇಕು. ಸರ್ಕಾರಿ ಕಾಲೇಜು, ಸರ್ಕಾರಿ ಕಾಲೇಜು, ಸರ್ಕಾರಿ ಕಾಲೇಜು, ಸರ್ಕಾರಿ ಕಾಲೇಜು.
ಬೇಕೇ ಬೇಕು, ಬೇಕೇ ಬೇಕು.
ಸಾರ್ವಜನಿಕರೇ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಯಾರಿಗಾಗಿ ಹೋರಾಟ ಅಂದ್ರೆ ಕ್ಯಾಸಂಬಳ್ಳಿ ಜನಕ್ಕಾಗಿ ಹೋರಾಟ.
ಯಾರಿಗಾಗಿ ಹೋರಾಟ?
ಯಾರಿಗಾಗಿ ಹೋರಾಟ?
ಕೆಳಗಡೆ ಬಿಡಿ.
ಯಾರಿಗಾಗಿ ಹೋರಾಟ?
ರಾಜ್ಯದ ಮೊದಲ ಮುಖ್ಯಮಂತ್ರಿಯಾಗಿದ್ದಂತಹ ಕೆ.ಸಿ. ರೆಡ್ಡಿಯವರ ಅವರ ಗ್ರಾಮದಲ್ಲಿ ಒಂದು ಕಾಲೇಜು ನಿರ್ಮಾಣ ಆಗಬೇಕು, ಈ ವರ್ಷದಿಂದನೇ ಆರಂಭ ಆಗಬೇಕು ಅಂತ ಪಾದಯಾತ್ರೆ ಹಮ್ಮಿಕೊಂಡಿದ್ದು ಒಂದು ರೀತಿಯಾದಂಥ ಜನಪ್ರತಿನಿಧಿಗಳಿಗೆ, ಈ ತಾಲೂಕಿನ ಶಾಸಕರಿಗೆ ನಾಚಿಕೆ ಆಗಬೇಕು. ಯಾಕೆ ಅಂದರೆ ಅದನ್ನು ದಯವಿಟ್ಟು ಪಾಸಿಟಿವ್ ಆಗಿ ಜನಗಳಿಗೆ 100 ಹಳ್ಳಿಗಳಿಗೆ ಸುತ್ತಮುತ್ತ 45 ಜಾಗ ಮಂಜೂರಾಗಿದೆ.
ಏನು ಜಾಗ ಕೇಳ್ತಾ ಇದ್ದೀರಾ? ಹಾಂ,
12 ಎಕರೆ ಮಂಜೂರಾಗಿದೆ ಶಿಕ್ಷಣ ಇಲಾಖೆಗೆ. ಅದನ್ನು ಕೆಲವರೆಲ್ಲ ಒತ್ತುವರಿ ಮಾಡ್ಕೊಂಡು ಬಿಡ್ತಾರೆ. ಅದಕ್ಕೆ ಸುಮಾರು ಸಲ ಮನವಿಗಳೆಲ್ಲ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೀವಿ. ಅವರು ನಿಮ್ಮ ಆಫೀಸ್ ಕಳಿಸಿದ್ದಾರೆ.
ಅವ್ರು ಯಾರಿದ್ದಾರೆ? ADLR ಇಲ್ಲಿ ಬಂದಿಲ್ಲ ಅಂತೆ, ಏನೋ ಬಂಗಾರಪೇಟೆಯಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿ. ಇಲ್ಲಿ ಇದ್ದಿದ್ರೆ ಸರಿಯಾಗಿ ಮಾಡ್ತಿದ್ವಿ ನಾವು.
ಪೋಸ್ಟೇ ಕ್ರಿಯೇಟ್ ಆಗಿಲ್ಲ ಅಂದ್ರೆ ಮೊನ್ನೆ ಕೇಳಿ.
ಹಾಂ, ಆಯಿತು, ಅದೊಂದು ಮಾಡಿಸ್ಬೇಕು ಇಮ್ಮಿಡಿಯೇಟ್.
ಆಯ್ತು, ಕೆಲಸ ಮಾಡಿಸೋಣ.
ಅದು ಅಳತೆ ಆಗಬೇಕು. ಒತ್ತುವರಿ ಏನಾಗಿದೆ ಅದು ತೆರವುಗೊಳಿಸ್ಬೇಕು. ಅದನ್ನ ಎಷ್ಟು ದಿವಸದಲ್ಲಿ ನೀವು ಮಾಡ್ತೀರಿ? ನಿಮಗೆ ಅದಕ್ಕೇನು ಎಲೆಕ್ಷನ್ ಏನು ಅಡ್ಡಿ ಬರಲ್ಲ.
ಅದಕ್ಕೆ ಸಂಬಂಧ
ಹಂಗಾಗಿ ಇವಾಗ ನೀವು ದಯವಿಟ್ಟು ಅದನ್ನ ಎಷ್ಟು ದಿವಸದಲ್ಲಿ ಮಾಡಿಸ್ತೀರಿ? ಎಲೆಕ್ಷನ್ ಸ್ವಲ್ಪ ಪೋಸ್ಟ್ಪೋನ್ ಆಗಬೇಕು, ನೀವು ಈ ಇದ್ರೊಳಗಡೆ ಮಾಡ್ಬಿಟ್ಟು
ಮಾಡಲೇಬೇಕು.
ಅದಕ್ಕೆ ಹೇಳ್ತಾ ಇರೋದು, ದಯವಿಟ್ಟು.
ಸರಿ ಸರಿ, ನಾನು ADL ಅವ್ರಿಗೆ ಇವತ್ತೇ ಮಾತಾಡಿ ಡೇಟ್ ಫಿಕ್ಸ್ ಮಾಡಿ.
ಏಕೆಂದರೆ ಓಕೆ ಆಗ್ಬೋದು ಅದೊಂದು. ಆಮೇಲೆ ನಮ್ಮ ಈ ಮನವಿಗಳನ್ನ ದಯವಿಟ್ಟು ಸರ್ಕಾರಕ್ಕೆ ತಲುಪಿಸುವಂಥ ಕೆಲಸ ಆಗಬೇಕು.
ಹ್ಞೂ, ಖಂಡಿತ.
ಅದಕ್ಕೊಂದು ಹಿಂಬರಹ ಕೊಡಬೇಕು ತಲುಪಿಸಿರೋದಕ್ಕೆ. ಮತ್ತು ನೀವು ಏನು ಅಲ್ಲಿಗೆ ಫಾರ್ವರ್ಡ್ ಮಾಡ್ತೀರಿ, ಫಾರ್ವರ್ಡ್ ಕಾಪಿಗಳನ್ನ ಕೊಡಿ
ಅದ್ರ ಕಾಪಿನೂ ಕೊಡಿ.
ಈ ಶೈಕ್ಷಣಿಕ ವರ್ಷದಲ್ಲಿ ಕಾಲೇಜು ಪ್ರಾರಂಭ ಆಗಂಗೆ ನಿಮ್ಮ ಇದರಲ್ಲಿ ನೀವೇನ್ ಮಾಡ್ತೀರಿ?
ದಯವಿಟ್ಟು. ಕಾಲೇಜು ಆರಂಭ ಆಗಬೇಕು ನಮ್ದು ಅದು ಒತ್ತಡ.
ತಮ್ಮ ಹೆಸರು ಸ್ಥಿರಸ್ಥಾಯಿಯಾಗಿ ಎಲ್ಲಿ ಸರ್?
ಈ ತಹಶೀಲ್ದಾರರು ಬಂದಿದ್ರು.
ನಿಮ್ಮ ಮನಸ್ಪೂರ್ವಕವಾಗಿ ಜನರ ಪರವಾಗಿ ಇರ್ತಕ್ಕಂಥ ಮನವಿಯನ್ನು, ನಮ್ಮ ಮನವಿ ಜೊತೆ ನಿಮ್ಮ ಒತ್ತಡನೂ ಕೂಡ, ನಿಮ್ಮ ಸರ್ಕಾರದ ಅಧಿಕಾರದ ಮಟ್ಟದಲ್ಲಿ ಏನೆಲ್ಲ ಆಗಬೇಕು ಆ ಇದನ್ನು ಕೂಡ ನೀವು ಸರ್ಕಾರಕ್ಕೆ ತಲುಪಿಸುವಂಥ ಕೆಲಸನ ದಯವಿಟ್ಟು ಮಾಡಿ.
ಶಿಕ್ಷಣಕ್ಕಾಗಿ ನಿಮ್ದು ಇರ್ಲಿ, ಶಿಕ್ಷಣಕ್ಕಾಗಿ ನಿಮ್ದು ಸೇವೆ ಇರ್ಲಿ.
ತಮ್ಮ ಹೆಸರು ಗೊತ್ತಾಗಲಿಲ್ಲ.
ರಾಮಲಕ್ಷ್ಮಿ ಅಂತ ನಾನು.
ಬಾಗೇಪಲ್ಲಿಲಿ ಇದ್ರು ಹೋದ ವರ್ಷ ಚುನಾವಣೆಯಲ್ಲಿ.
ರಾಮ ಲಕ್ಷ್ಮಣ ಇಬ್ರು ಒಂದರಲ್ಲೇ ಇದ್ದೀವಿ.
ನೋಡಿ ಅಲ್ಲಿ ಮೇಡಮ್ ಅವ್ರು ಯಾರು
ಮೇಡಮ್ ಅವ್ರಿಲ್ವಾ?
ನೀವೇನು ಹಾಕಿಲ್ಲ? ಹಾಂ, ಹಾಕೊಳ್ರಿ.
ನಾವು ಈಗ 2 ತಿಂಗಳಿಂದಕ್ಕೆ ನೋಟಿಸ್ ಕೊಟ್ಟಿದ್ದೀವಿ ಸರ್.
ಏನು ಅವಮಾನ ಏನ್ರಿ?
ಶಿಸ್ತು ಬರಬೇಕಲ್ಲ,
ಹೌದು, ಅದು ನಮ್ಮ ಸರ್ಕಾರದ ಕೆಲಸ.
ಯಾರು ಹಾಕಿಲ್ಲ ಅವ್ರಿಗೆ ದಯವಿಟ್ಟು
ನೋಡಿ.
ID card ನೀವು ಅವೆಲ್ಲ
ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿ ದಯವಿಟ್ಟು. ಇದಾಗಲಿ ಎರಡನೇ ಬಾರಿ ನಾವು ಹಿಂದೆ ಹೋಗಿ ನೋಟಿಸ್ ಕೊಟ್ಟಿದ್ದೀವಿ, ಯಾರು
ಹಾಕೊಳ್ಳಿ. ಯಾಕೆ ಈಗ ಬಂದು ವೇದಿಕೆಯವರು ನಮ್ಮನ್ನ ನೀವು ಐಡಿ ಕಾರ್ಡ್ ಹಾಕೊಳ್ಳಿ, ಹಾಕಿಲ್ಲ ಅಂತ ಬೇರೆ ನೀವ್ಯಾಕೆ ಐಡಿ ಕಾರ್ಡ್ ಹಾಕೊಂಡಿಲ್ಲ?
ಈಗ ತೆಗಿತಾವ್ರು ಬೀದಿಯಿಂದ ಈಚೆಗೆ. ಈಗ ತೆಗಿತಾವ್ ನೋಡಿ ಬೀದಿಯಿಂದ ಈಚೆಗೆ. ಅದೇನ್ ತೂಕನ 1 ಕೆಜಿ ಇದೆಯಾ, 2 ಕೆಜಿ ಇದೆಯಾ? ಅದೊಂದು ಘನತೆ, ಅದೊಂದು ಗೌರವ.
ಹಾಕಿಲ್ಲ ದಯವಿಟ್ಟು ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿ.
ಒಂದು 15 ಕೆಜಿ ಧರಿಸೋದು. ನೀವೇ ಶಿಸ್ತು ಕಲೀಲಿಲ್ಲ ಸರ್ಕಾರಿ ಅಧಿಕಾರಿಗಳಂದ್ರೆ ಇನ್ಯಾರು ಕಲಿತಾರೆ ಹೇಳ್ರಿ?
ಯಾಕೆ ಶಿಸ್ತು
ಯಾರು ಹಾಕೊಂಡಿಲ್ಲ ರೀ?
ಹೊರಗಿನ ಜನತೆ ಬಂದು ಹೇಳ್ಬೇಕು ನಿಮ್ಗೆ ಶಿಸ್ತುನಾ?
ಅದೇನು ಮುಖ್ಯ ಭಾರ
ಇಟ್ಕೊಂಡ್ರೆ ಏನಾಗ್ತದೆ?
ಏನಕ್ಕೆ ಬಟ್ಟಲ್ ಹಾಕೊಳಕ್ಕೆ ಸಮಸ್ಯೆ ರೋಡಲ್ಲಿ?
ಅವರವರ ವೃತ್ತಿ ಏನು ಅನ್ನೋದೇ ಗೊತ್ತಾಗಲ್ಲ ಇಲ್ಲಿ ಸಾರ್ವಜನಿಕರಿಗೆ. ಏನ್ ಕೆಲಸ ಮಾಡ್ತಾವ್ರೆ ಇಲ್ಲ ಯಾರು ಅಂತ ಗೊತ್ತಾಗಲ್ಲ.
ಇಲ್ಲಿ ನೋಡಿ ಸರ್, ನಾವು ಏನು ಏನು
ಮಧ್ಯವರ್ತಿಗಳು
ಎಲ್ಲರೂ ಫೇಸ್ಬುಕ್ ಲೈವ್ ಮಾಡ್ಕೊಂಡು ಹೇಳ್ತೀನಿ, ನಿಮ್ ಫೇಸ್ಬುಕ್ ಲೈವ್ ಮಾಡ್ತಾರೆ.
ಒಂದು ನಿಮಿಷ, ಒಂದು ನಿಮಿಷ ಇರಿ.
ಸ್ವಲ್ಪ ಮಾತಾಡಬೇಡಿ.
ನೀವು ಗಮನಕ್ಕೆ ತಂದಿದ್ರೆ ನಮಗೊಂದು ಅವಕಾಶ ಕೊಡಬೇಕಲ್ಲ ಸರ್.
ಆಯ್ತು ಸರ್, ಇದು ನೀವು ಹೊಸದಾಗಿ ಬಂದಿರೋದ್ರಿಂದ ನಾವು ಹಿಂದೆ ಆಲ್ರೆಡಿ ಒಂದ್ಸತಿ ಒಂದು ನೋಟಿಸ್ ಕೊಟ್ಟೋಗಿದ್ದೀವಿ ತಹಸೀಲ್ದಾರ್ಗೆ, ಇದೇ ಕೆಲಸ ಮಾಡೋಗಿದ್ವಿ.
ಹಾಂ, ಯಾಕೆ ಕ್ರಮ ಹಾಕಿಲ್ಲ? ಇಲ್ಲಿ ನಿಮ್ಮ ID card? ಹಾಂ, ಇಲ್ಲಪ್ಪ, ID card ಯಾಕೆ ಹಾಕೊಂಡಿಲ್ಲ ಅಂತ ಕೇಳ್ತಾ ಇದ್ದೀನಿ. ಹಾಕೊಳ್ಳಿ, ತೆಗೀರಿ. ಅದೇನು ಬಾರಲ್ಲ, ಒಳಗಡೆ ಇಟ್ಟು ಪೂಜೆ ಮಾಡ್ತೀರಿ. ನೀವು ಯಾಕೆ ಹಾಕಿಲ್ಲ? ಹಾಂ,
ಮಾಡ್ತಾರೆ ಹೀಗೆ ಯಾರೋ ಬ್ರೋಕರ್ಗಳು ಬಂದ್ರು ಏನು ಅಂತ ಇದು ಮಾಡ್ತಾರೆ ಅವರು.
ನೀವು ಯಾರು ಅಂತ ಗೊತ್ತಾಗತ್ತೆ ಅವ್ರಿಗೆ, ಜನಗಳಿಗೆ.
ಬ್ರೋಕರ್ಗಳು ಯಾರು, ಜನಗಳು ಯಾರು, ಇದ್ರೊಳಗಡೆ ಅಧಿಕಾರಿಗಳು ಯಾರು, ಹೆಂಗ್ ಗೊತ್ತಾಗುತ್ತೆ
ಸ್ವಲ್ಪ ನಾನು ಮೊದಲನೇ ದಿವಸನೇ ಮಂಜುನಾ ಬಂದ್ರೆ
ಸರ್? ದಯವಿಟ್ಟು ಸೋಕಾಸ್ ನೋಟಿಸ್ ಕೊಡಿ. ಯಾಕೆ ನಿಮ್ಮ ಮೇಲೆ
ನಾನು ಫಸ್ಟ್ ಡೇನೆ ಬಂದಾಗಲೇ ನಿಮ್ಗೆ ಹೇಳಿದ್ದೀನಿ, ಅಷ್ಟೇ ಡೆಕೋರಮ್ ಮೇಂಟೈನ್ ಮಾಡಿ ಅಂತ. ನಿಮ್ಗೇನು ಸೆನ್ಸ್
ಇವ್ರ ತಂದೆ ಇಲ್ಲ, ಇವರು ತಂದೆ ಇಲ್ಲ.
ಸೆನ್ಸ್ ಇದೆಯಾ ಇಲ್ವಾ?
ನೀವೊಬ್ರು ಜವಾಬ್ದಾರಿ ಹುದ್ದೆಯಲ್ಲಿರೋರು, ನೀವು ಬೇರೆಯವ್ರಿಗೆ ಹೇಳ್ಬೇಕಾಗಿರೋರು, ನೀವೇ ಹಾಕ್ದಲ್ಲೇ ಇದ್ರೆ ಹೇಗೆ?
ನೀನು ಆಫೀಸ್ ಮೇಂಟೈನ್ ಮಾಡ್ಬೇಕಲ್ಲ, ನೀನು ಹಾಕೊಂಡ್ರೆ ಅಲ್ವೇನಪ್ಪ, ಉಳಿದವ್ರು ಹಾಕೊಳ್ಳೋದು.
ಒಂದು ಶಿಸ್ತು ಬರ್ಬೇಕ್ರಿ. ಸರ್ಕಾರಿ ಅಧಿಕಾರಿ ಅಂತಂದ್ರೆ ದೇವ್ರ ಕೆಲಸ ಅಂತಾರೆ.
ಯಾರು ಅವರು ADM ಇಂದ ಇಷ್ಟು ನೋಟಿಸಸ್ ಯಾರು ಹಾಕೊಂಡಿಲ್ಲ, ಯಾರು ತಂದಿಲ್ಲ, ಯಾರು ತಂದಿಲ್ಲ, ಯಾರು ಹಾಕೊಂಡಿಲ್ಲ ಇಷ್ಟು ನೋಟಿಸ್
ನಿಜವಾಗ್ಲೂ ಕಷ್ಟದಲ್ಲಿರೋಪ್ಪ ಇದು.
ಹೇಳಿ. ಅವನು ರೆಕಾರ್ಡ್ ಒಂದು ಮೇಲೆ ಹಾಕೊಂಡಿಲ್ಲನ್ರಿ.
ಆಮೇಲೆ ನಾಮಫಲಕ ಹಾಕ್ಬೇಕು, ಯಾರ್ಯಾರು ಏನೇನ್ ಕೆಲಸ ಮಾಡ್ತಿದ್ದಾರೆ ಅಂತ.
ಇದು ಫ್ಯಾಕ್ಟ್ರಿ ಒಳಗೆ ಹಾಕಿಲ್ವಲ್ಲ ನೀವು, ಯಾವ್ಯಾವ ಇದನ್ನ ಸೆಕ್ಷನ್ ನೋಡ್ತೀರಿ ಅಂತ ಫಿಕ್ಸ್ ಮಾಡ್ಬೇಕಿಲ್ಲ, ಅಂಟಾಕ್ಬೇಕು ಜನಗಳಿಗೆ. ನೀವು ಯಾರು ಹುಡುಕ್ತಾ ಇರ್ತಾರೆ ಬಂದು. ನೀವು ಇನ್ಫಾರ್ಮೇಷನ್ ಕೊಡಲಿಲ್ಲ ಅಂದರೆ ಅವ್ರು ಹೆಂಗೆ ಅರ್ಥ ಆಗುತ್ತೆ?
ಜನದ ಕೆಲಸ ಹೆಂಗಾಗುತ್ತೆ?